ಇನ್ನೊಂದು ದಾಖಲೆ ನಾವು ಬಿಡುಗಡೆ ಮಾಡ್ತೀವಿ, ಅದು ಬೇಗನೆ ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ಗೊತ್ತಾಗುತ್ತೆ ಅದು ಚಿಹ್ನೆ ಉಲ್ಟಾ ಹೊಡೆದು ಅವ ಮೊದಲು ಎಲ್ಲೆಲ್ಲಿ ಹೋಗಿರೋದು ಅಂತ ಆಮೇಲೆ ನಾವು ತಿಳಿಸ್ತೀವಿ. ಇಡೀ ದೇಶ ಗೊತ್ತಾಯ್ತಲ್ಲ, ಯಾರು ಅತ್ಯಾಚಾರ, ಯಾರು ಕೊಲೆ ಕೊಡೋದು, ಯಾರು ಭೂ ಕಬಳಿಕೆ ಮಾಡೋದು ಎಲ್ಲ ಗೊತ್ತಾಗಿದೆ ಅಲ್ಲ, ಸಾಕದು. ಯಾವತ್ತಾದ್ರೂ ಒಂದು ರೂಪಾಯಿ ಷಡ್ಯಂತ್ರ ಅಂತ ಕೊಟ್ಟಿರೋದಾಗಲಿ, ಷಡ್ಯಂತ್ರ ಬಳಸೋದಾಗಲಿ ಇದ್ದರೆ ಬೇಕಾದ್ರೆ ತಿಳಿಸಿ. ಸೌಜನ್ಯ ಪರ ಹೋರಾಟಗಾರರು ಮಹೇಶ್ ತಿಮರೋಡಿ, ಗಿರೀಶ್ ಅಣ್ಣ, jayanth t ಇನ್ನಿತರು ಎಲ್ಲ ಸೌಜನ್ಯವರ ಪರವಾಗಿ ಅದು ಬಿಡುಗಡೆ ಮಾಡ್ತೀವಿ. ತನಿಖೆ ಮಾಡೋ ತನಿಖೆ ಮಾಡ್ತಾ ಇದ್ದಾರೆ, ಒತ್ತಡ ಹಾಕೋರು ಒತ್ತಡ ಹಾಕ್ತಾ ಇದ್ದಾರೆ, ನಿಲ್ಲಿಸುವವರು ನಿಲ್ಲಿಸ್ತಾ ಇದ್ದಾರೆ, ಗೊತ್ತಿಲ್ಲ
ಮತ್ತೆ ಓಕೆ ಹಾಂ ಹಾಂ ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ಇವತ್ತು ನಮ್ಮ ಜೊತೆ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತ ದೌರ್ಜನ್ಯ ಏನು ಆಗ್ತಾ ಇದೆ ಅನ್ನ ಎನ್ನಲಾಗ್ತಾ ಇದೆ, ಈ ಸಂಬಂಧಪಟ್ಟಂತೆ ಹೋರಾಟಗಾರರಾದಂತಹ jayanth t ಅವರು ನಮ್ಮ ಜೊತೆ ಇರುವಂಥದ್ದು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಎಸ್ I T ತನಿಖೆ ಆಗ್ತಾ ಇದೆ, ಒಂದಷ್ಟು ಪ್ರಕರಣ ಸಂಬಂಧಪಟ್ಟಂತೆ ನಿಮ್ಮ ಮನೆಗೂ ಕೂಡ ಬಂದು ಹೋಗಿದ್ರೆ ಎಸ್ ಐ ಟಿ ಪೊಲೀಸರು.
ಸರ್.
ಏನು ಈ ಬೆಳವಣಿಗೆ ನೋಡಿದ್ರೆ ಏನು ಅನ್ಸುತ್ತೆ?
ಸರ್, ನನ್ನ ಪ್ರಕಾರವಾಗಿ ಆ ಎಸ್ ಐ ಟಿ ಅವರು ಎಸ್ ಐ ಟಿ ಎಂಬ ಒಂದು ಹೆಸರನ್ನು ಉಳಿಸಿ ಸತ್ಯನಿಷ್ಠೆಯಿಂದ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂಥ ಇಲ್ಲ ಬೆಳ್ತಂಗಡಿ ತಾಲೂಕಲ್ಲಾಗಿರುವಂಥ ಎಲ್ಲ ಪ್ರಕರಣವನ್ನು ತನಿಖೆ ಮಾಡಿ ಹೋದರೆ ದೇವರು ಅವರಿಗೂ ಒಂದು ಅನುಗ್ರಹ ಕೊಡ್ತಾರೆ, ಇಲ್ಲ ಶಾಪ ಹಿಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅದು ಯಾ ಸರ್ಕಾರಕ್ಕಾಗ್ಬೋದು, ಯಾರಿಗಾದ್ರೂ ಆಗ್ಬೋದು. ಅದು ನಾವು ಬಂದಿರೋದು ಯಾವುದೇ ಒಂದು ದುಡ್ಡು ಆಮಿಷಗೆ ಆಗಲ್ಲ, ದೊಡ್ಡ ವ್ಯಕ್ತಿ ಅಂತ ಬಂದಿರೋದಲ್ಲ. ಸತ್ಯ ಇದೆ ಎಂಬುದು ಏನು ಅನ್ಯಾಯ ಆಗಿದೆ ಅದನ್ನು ತಿಳಿಸಲಿಕ್ಕೆ ನಾವು ಬಂದಿರೋದು, ಆ ಅದನ್ನು ತಿಳಿಸಿಕೊಡ್ತಾ ಇದ್ದೀವಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀವಿ, ಪ್ರತಿಯೊಬ್ಬರು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ ಸತ್ಯನಿಷ್ಠೆಯಿಂದ ತನಿಖೆ ನಡೆಸಿ ಅಂತ. ಅದೇ ರೀತಿಯಲ್ಲಿ ಇನ್ನೊಂದು ಕಡೆಯಿಂದ ನಮ್ಮನ್ನು ಏನಂತ ಷಡ್ಯಂತ್ರ ಷಡ್ಯಂತ್ರ ಹೇಳ್ತದೆ. ಯಾವತ್ತಾದ್ರೂ ಒಂದು ರೂಪಾಯಿ ಷಡ್ಯಂತ್ರ ಅಂತ ಕೊಟ್ಟಿರೋದಾಗಲಿ, ಷಡ್ಯಂತ್ರ ಬಳಸೋದಾಗಲಿ ಇದ್ದರೆ ಬೇಕಾದ್ರೆ ತಿಳಿಸಿ. ಮತ್ತಿನ್ನೊಂದು ಕಡೆ ಅಂತ ದೇವಸ್ಥಾನ ತೇಜವನ್ನು ಯಾವುದೇ ಕಾರಣಕ್ಕೂ ದೇವಸ್ಥಾನ ತೇಜೋವಧ ಮಾಡ್ತಾ ಇಲ್ಲ, ದೇವಸ್ಥಾನ ವಿಷಯ ನಾವು ಬರ್ತಾ ಇಲ್ಲ. ಕೆಲವೊಂದು ರಾಜಕೀಯ ವ್ಯಕ್ತಿಗಳು ಅವರವರ ಲಾಭಕ್ಕೋಸ್ಕರ ಅವರವರ ಮನೆ ಮನೆಯನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ಬರ್ತಾ ಇರೋ ಹೊತ್ತು ಅವ್ರ ದೇಶವನ್ನು ರಾಜ್ಯವನ್ನು ಉದ್ಧಾರ ಮಾಡಲಿಕ್ಕೆ ಬರುವವರು ಅಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.
ಈಗ ಈಗ ಬುರುಡೆ ಪ್ರಕರಣ ಸಂಬಂಧಪಟ್ಟ ಚಿನ್ನಯ್ಯ ಅವ್ರು ಷಡ್ಯಂತ್ರ ಮಾಡಿದಾರಂತ ಕೋರ್ಟ್ನಲ್ಲಿ ಸರ್ಕಾರದ ಪರ ಅಡ್ವೊಕೇಟ್ಸ್ ಹೇಳಿರುವಂಥದ್ದು.
ಹಾಂ ಹಾಂ ಸ ಹಾಂ
ಏನನ್ಸುತ್ತೆ ಸಂಬಂಧಪಟ್ಟಂತೆ? ಷಡ್ಯಂತ್ರ ಆಗಿದೆ, ಚಿನ್ನಯ್ಯ ವಿಚಾರದಲ್ಲಿ ಷಡ್ಯಂತ್ರ ಮಾಡಲಾಗಿದೆ ಅಂತ ಒಂದು ಆರೋಪ ಇರುವಂಥದ್ದು.
ಅಲ್ಲ, ಅವರೇ ಹೇಳಿ ಸರ್ ಯಾವ ರೀತಿ ಅಂತೇಳಿ ಷಡ್ಯಂತ್ರ ಆಗಿರೋದು. ಅವನೇ ಅವನಿಗೆ ಗೊತ್ತಿರೋದು ಇರ್ತಾನೆ ಏನಂತ.
ಚಿನ್ನಯ್ಯ.
ಅವನ್ ತಾನೇ ಇಷ್ಟು ವರ್ಷ ಬಂದೋಗಿರೋದು, ಅವನ್ ತಾನೇ ಇಷ್ಟು ವರ್ಷ ಬಂದೋಗಿರೋದು, ಅವನೇ ತಾನೇ ಬಂದಿರೋದು ಅಲ್ಲ ಅಂತ ಯಾರಿಗೆ ಪ್ರೂವ್ ಮಾಡ್ತಾ ಇದ್ದಾನೆ, ಯಾರಿಗೆ ಹೇಳ್ತಾ ಇದ್ದಾನೆ?
ಹಾಂ
ಇವಾಗ ಒಂದೊಂದು ವೀಡಿಯೋ ಇಳಿಸ್ತಾ ಇದೀವಲ್ಲ, ಮೂರು ನಿಮಿಷ ನಾಲ್ಕು ನಿಮಿಷ ಅದು ಗೊತ್ತಾಗ್ತಾ ಇಲ್ವಾ? ಏನು ದಡ್ರ ಎಲ್ಲರೂ, ಏನು ಅವ್ರು ಮಾತ್ರ ಬುದ್ಧಿವಂತರ?
ಹೌದು,
ತನಿಖೆ ಆಗಲಿ ಸರ್, ಅದು ತನಿಖೆ ಆಗಿ ಸತ್ಯಾಸತ್ಯ ಜನಕ್ಕೆ ತಿಳಿಸ್ಬೇಕು, ಅದು ನಮ್ಮ ಕೆಲಸ. ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ
ಓಕೆ. ನಿಮ್ಮ ಮನೆಗೆ ಎಸ್ ಐ ಟಿ ಪೊಲೀಸರು ಕೂಡ ಬಂದಿದ್ರು, ಏನು ವಿಚಾರ ಸಂಬಂಧಪಟ್ಟಂತೆ?
ಸರ್. ಇವಾಗ ಅವನ್ನ ಯಾರೋ ಭೀಮನ್ನು ಕರೆಸಿ ನಮ್ಮ ಮನೆಯಲ್ಲಿ ಊಟ ಹಾಕಿದ್ದೀವಿ, ಅದಕ್ಕೆ ಎಂಕರಿ ಬಂದು ಸಂತೋಷ ಸ್ವೀಕರಿಸ್ತೀವಿ. ಅದು ಸಹ ಏನು ಮಾಹಿತಿ ಬೇಕು ಅದೆಲ್ಲ ಕೊಟ್ಟಿದ್ದೀವಿ. ಅವ್ರಿಗೆ ಒಂದು ಆರ್ ಟಿ ಐದು ನನ್ನ ಧರ್ಮಸ್ಥಳ ಗ್ರಾಮದ ಆರ್ ಟಿ I book ಪುಸ್ತಕ ಎಲ್ಲ ಇತ್ತು, ಬೇರೆ ಬೇರೆ ಆರ್ ಟಿ ಐಲಿ ತಗೊಂಡ್ರ ವಿಷಯ ಅದನ್ನು ತಗೊಂಡು ಹೋಗಿದ್ದಾರೆ. ಅದನ್ನು ಓಕೆ ಸ್ವಾಗತ ಪಡಿಸಿದೀವಲ್ಲ.
ಈಗ ಚಿನ್ನಯ್ಯ ಉಲ್ಟಾ ಹೊಡೆದಿರುವಂಥದ್ದು, ನಮ್ಮ ಮೇಲೆ ಒಂದು ಒತ್ತಡ ಇತ್ತು, ಒತ್ತಡವಾಗಿ ಹೇಳ್ಸಿದ್ದಾರೆ, ಇವೆಲ್ಲವೂ ಕೂಡ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು. ನಿಜಾನ ಸುಳ್ಳ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿವರೆಗೂ
ಚಿಹ್ನೆ ಉಲ್ಟಾ ಹೊಡೆದು ಹಂಡ್ರೆಡ್ ಪರ್ಸೆಂಟ್ ಹೌದು. ಇನ್ನೊಂದು ದಾಖಲೆಯನ್ನು ಇವಾಗ ಮೂರು ನಿಮಿಷ ವೀಡಿಯೋ ಬಿಡುಗಡೆ ಮಾಡ್ತಾರೆ, ಇನ್ನೊಂದು ದಾಖಲೆ ನಾವು ಬಿಡುಗಡೆ ಮಾಡ್ತೀವಿ, ಅದು ಬೇಗನೆ ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ಗೊತ್ತಾಗುತ್ತೆ ಅದು ಚಿಹ್ನೆ ಉಲ್ಟಾ ಹೊಡೆದು ಅವ ಮೊದಲು ಎಲ್ಲೆಲ್ಲಿ ಹೋಗಿರೋದು ಅಂತ ಆಮೇಲೆ ನಾವು ತಿಳಿಸ್ತೀವಿ. ಆದಷ್ಟು ಬೇಗ ನಾವು ಬಿಡುಗಡೆ ಮಾಡ್ತೀವಿ.
ಅಂದ್ರೆ
ಅದರಲ್ಲೇ ಗೊತ್ತಾದ ಇಲ್ಲಿ ಕರ್ನಾಟಕ ರಾಜ್ಯದ ಜನತೆಗೆ ಏನಾಗಿರೋ ಅಂತ.
ಮಹೇಶ್ ಶೆಟ್ಟಿ ತಿಮ್ಮರೋಡ ನಮ್ಮ ಜೊತೆ ಮಾತಾಡ್ತಾ, ಫೆಡರಲ್ ಕರ್ನಾಟಕ ಜೊತೆ ಮಾತಾಡ್ತಾ ಹೇಳಿದ್ರು, ಇನ್ನು ವಿಡಿಯೋ ಬಿಡುಗಡೆ ಆಗಿರಲಿಲ್ಲ, ಒಂದೂವರೆ ಗಂಟೆ ವಿಡಿಯೋ ಇದೆ, ನೋಡಿ ವಿಜಯ್, ಒಂದೂವರೆ ಗಂಟೆ ವಿಡಿಯೋ ಇದೆ, ಬಿಡುಗಡೆ ಮಾಡ್ತೀವಿ, ಅದಾದ ನಂತರ ಗೊತ್ತಾಗುತ್ತೆ ಅಂದ್ರು.
ಹಾಂ
ಅದಾದ್ಮೇಲೆ ಬಿಡುಗಡೆ ಮಾಡಿದ್ರು, ಒಂದೊಂದೇ ಕೂಡ ಬಿಡುಗಡೆ ಮಾಡಿರುವಂಥದ್ದು, ಒಂದಷ್ಟೆಲ್ಲ ಕೂಡ ಸತ್ಯ ಹೊರ ಬರ್ತಾ ಇರೋದು. ಈಗ ನೀವು ಹೇಳ್ತಾ ಇದ್ದೀರಾ ಚಿನ್ನಯ್ಯ ಅವರು ಮತ್ತೊಂದು ದಾಖಲೆ ಅಂತ, ಏನ್ ದಾಖಲೆ?
ಅದು ಕೊಡ್ತೀವಿ, ನೋಡ್ತಾ ಇರಿ.
ಹ್ಮ್
ಇನ್ನು ಇವಾಗ ಬಂತಲ್ಲ, ನಿಮಗೆ ಮಹೇಶನ ಹೇಳಿದ್ರಲ್ಲ, ಅದೇ ರೀತಿಯಲ್ಲಿ ಬರುತ್ತೆ.
ಹಾಂ
ಯಾವಾಗ ಗೊತ್ತಾಗುತ್ತೆ ಕರ್ನಾಟಕ ರಾಜ್ಯದ ಜನತೆಗೆ ನಾವೇನೋ ಷಡ್ಯಂತ್ರ ಮಾಡಿರೋದ, ಈ ಷಡ್ಯಂತ್ರ ಅಂತ ಹೆಸರಿಟ್ಟು ದೇವಸ್ಥಾನವನ್ನು ಹಾಳು ಮಾಡಲಿಕ್ಕೆ ಜನ ಬಂದಿರೋದು ಆವಾಗ ಗೊತ್ತಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ.
ಓಕೆ, ಆ ಶ ಈ ವಿಡಿಯೋನ ಅಥವಾ ದಾಖಲೆನ ಷಡ್ಯಂತ್ರ ಏನು ಅಂತ ಸಂಬಂಧಪಟ್ಟಂತೆ?
ಅದು ಅವರೇ ಹೇಳಿ, ಯಾವಾಗ ನಾವು ಷಡ್ಯಂತ್ರ ಮಾಡ್ತಾ ಇದ್ದೀವೋ ಅದನ್ನ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಆವಾಗ ಜನರೇ ಹೇಳಬೇಕು, ಕರ್ನಾಟಕ ರಾಜ್ಯ ಜನತೆ ಹೇಳಬೇಕು.
ಓಕೆ, ಅಂದ್ರೆ jayanth ಅವರ ಬಳಿ ಮತ್ತೊಂದು ಸ್ಫೋಟಕ ದಾಖಲೆ ಇದೆ ಅಂತ ಹೇಳ್ಬೋದಾ?
ಜಯಂತಿಯವರೆಲ್ಲ ಸೌಜನ್ಯ ಪರ ಹೋರಾಟಗಾರರು ಮಹೇಶ್ ತಿಮರೋಡಿ, ಗಿರೀಶ್ ಅಣ್ಣ, jayanth t ಇನ್ನಿತರು ಎಲ್ಲ ಸೌಜನ್ಯವರ ಪರವಾಗಿ ಅದು ಬಿಡುಗಡೆ ಮಾಡ್ತೀವಿ. ಅದು jayanth ಅವರ ಒಬ್ಬರ ಕೈಯಲ್ಲಿ ಇಲ್ಲ, ಮಹೇಶ್ ಅಣ್ಣ ಕೈ ಒಬ್ಬರಲ್ಲೂ ಇಲ್ಲ.
ಓಕೆ, ಈ ಓಕೆ, ಇದು ಮಹೇಶ್ ಶೆಟ್ಟಿ ತಿಮ್ಮರೋಡು ಬಿಡುಗಡೆ ಮಾಡಿದಂಥ ದಾಖಲೆ ಬಿಟ್ಟು ಬೇರೆ ಇದು ನೀವು ಬಿಡು.
ಹೌದು, ಬಿಡ್ತೀವಿ, ಕಾಯ್ತಾ ಇರಿ.
ಹ್ಞೂ ಓಕೆ, ವಿಡಿಯೋನ ಅಥವಾ ದಾಖಲೆನಾ?
ಅದು ಏನಾದ್ರು ಬಿಡ್ತೀವಿ, ನೋಡ್ತಾ ಇರಿ ಯಾವ ಅಂತ.
ಓಕೆ ಓಕೆ, ಆ ದಾಖಲೆ ಬಿಡುಗಡೆ ಆದ ಬಳಿಕ ಏನಾಗಬಹುದು ನಿಮ್ಮ ಪ್ರಕಾರ?
ಹಾಂ, ಏನಾಗ್ಬೋದು ಅಂತ ಜನ ಕರ್ನಾಟಕ ರಾಜ್ಯದ ಜನತೆ ಗೊತ್ತಾಗುತ್ತೆ. ಸೌಜನ್ಯ ಪರ ಹೋರಾಟ ಅವರು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವೋ ಅದು ಷಡ್ಯಂತ್ರ, ಅದು ಅಲ್ಲಿ ಗೊತ್ತಾಗುತ್ತೆ.
ಷಡ್ಯಂತ್ರ ಏನಿದೆ ಅನ್ನೋದು ಆ ವಿಡಿಯೋದಲ್ಲಿ ಬ
ಆ ಷಡ್ಯಂತ್ರ ಹೇಳ್ತಾ ಇದ್ರಲ್ಲ ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ
ಷಡ್ಯಂತ್ರ ಬುರುಡೆ ಗ್ಯಾಂಗ್ ಅಂತ ಹೇಳ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗುತ್ತೆ. ಬುರುಡೆ ಗ್ಯಾಂಗ್ ಆದ್ರೂ ಬುರುಡೆ ಇವತ್ತು ಇಷ್ಟಕ್ಕೆ ಮಟ್ಟ ತಂದು ನಿಲ್ಲಿಸಿದಾರ, ಅದು ಸಾಕು ನಮಗೆ.
ಹ್ಞೂ
ಇಡೀ ದೇಶ ಗೊತ್ತಾಯ್ತಲ್ಲ, ಯಾರು ಅತ್ಯಾಚಾರ, ಯಾರು ಕೊಲೆ ಕೊಡೋದು, ಯಾರು ಭೂ ಕಬಳಿಕೆ ಮಾಡೋದು ಎಲ್ಲ ಗೊತ್ತಾಗಿದೆ ಅಲ್ಲ, ಸಾಕದು ನಮಗೆ, ಅದೇ ಸಾಕು.
ಓಕೆ, ವಿಡಿಯೋ ಯಾವ ಬಿಡುಗಡೆ ಮಾಡ್ತೀರಾ?
ಅದು ನೋಡೋಣ, ಕೇಳಿ ನೋಡ್ತಾ ಹೇಳ್ತೀವಿ.
ಅಂದರೆ ಅಂದರೆ ವಿಡಿಯೋ ಸಂಚಲನ ಉಂಟಾಗುವಂಥ ವಿಡಿಯೋ ಇದೆಯಾ?
ಅದೇನೋ ಗೊತ್ತಿಲ್ಲ, ಅದು ನಿಮಗೆ ಗೊತ್ತಾಗುತ್ತೆ, ಅದು ನಿಮಗೆ ಗೊತ್ತಾಗುತ್ತೆ, ಗೊತ್ತಾಗುತ್ತೆ.
ಟ್ರೈಲರ್ ಅಷ್ಟೇ ಈಗ ಇರೋದು, ಗೊತ್ತಾಗುತ್ತೆ ಮುಂದಿನ ವಾರನ ಒಂದು ಮುಂದಿನ.
ಅದು ಗೊತ್ತಿಲ್ಲ, ಅದು ಇವತ್ತು ಆಗ್ಬೋದು, ನಾಳೆನೂ ಆಗ್ಬೋದು.
ಹೌದು, ಅಂದರೆ ಆ ವಿಡಿಯೋ ಬಿಡುಗಡೆ ಆದರೆ ಈ ಏ ಆರೋಪಗಳು ಮಾಡ್ತಾ ಇದ್ದಾರೆ ಅವ್ರಿಗೆ ಉತ್ತರ ಆಗುತ್ತೋ?
ಹೌದು, ಹಾಂ, ಅವರ ಬುಡಕ್ಕೆ ಹೊಡೆದಂಗೆ ಆಗುತ್ತೆ.
ಹ್ಞೂ ಈಗ ನೀವು ಮೂಲಕ ಎಸ್ ಐ ಟಿ ಏನು ಹೇಳಕ್ ಬಯಸ್ತೀರಿ ಈಗ S I T ತನಿಖೆ?
S I T S I T ತನಿಖೆ ಮಾಡ್ತಾ ಇದ್ದಾರೆ, ಮಾಡಲಿ. ಸರ್ಕಾರ ಒತ್ತಡ ಅವರ ಮೇಲೆ ಇದೆ, ಅವ್ರು ಏನು ಮಾಡಿ ಮಾಡೋದು ಅದನ್ನು ನಾವು ಸಂತೋಷವಾಗಿ ಸ್ವೀಕರಿಸ್ತೀವಿ.
ಮತ್ತೊಂದು ಆರೋಪ ಬಂತು, ಇದು ಏನು ಧರ್ಮಸ್ಥಳ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಾ ಇದ್ದಲ್ಲ, ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು ಇರ್ಬೋದು ಅಥವಾ ಈ ಥರ ಹೋರಾಟಗಾರರಿಗೆ ವಿದೇಶದಿಂದ ಫಂಡ್ ಆಗ್ತಾ ಇದೆ, ಒಂದಷ್ಟು ಬೇರೆ ಬೇರೆ ರೀತಿಯ ಫಂಡ್ ಆಗ್ತಾ ಇದೆ, ಷಡ್ಯಂತ್ರ ಭಾಗವಾಗಿ ಅವ್ರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಏನ್ ಹೇಳ್ತೀರಿ ಇದಕ್ಕೆ?
ಹಾಂ, ಹೌದು, ಹಾಂ, ಅದೇ ಮೊನ್ನೆ ಯಾವುದೋ ಮಾಧ್ಯಮದಲ್ಲಿ ಬಂತಲ್ಲ, ಗಣೇಶ ಖಾತೆಯಲ್ಲಿ ಮೂರು ಲಕ್ಷ ಬಂತಂತ. ನಾನು ಪಾಪ ನೀವು ಒಂದು ಒಂದು ಲಕ್ಷ ಬಡ್ಡಿ ತೆಗೆದು ಕೊಟ್ಟಿದ್ದೆ, ಇನ್ನು ನಲ್ವತ್ತು ಸಾವಿರ ಕೊಡಬೇಕು. ಪಾಪ ಯಾರ ಇದ್ರೊಂದು ಕೊಟ್ಟರೆ ಅವ್ನು ಚೆನ್ನಾಗಿ ನನಗೊಂದು ವರ್ಕೌಟ್ ಆಗುತ್ತೆ, ಅದು ರಿಟರ್ನ್ ಕೊಡ್ಬೋದು.
ಹೌದೌದು.
ಅದು ನಾವು ಎಂಜಿ ಅಂಜಿಲ್ಲ, ಅಂಜುವುದೂ ಇಲ್ಲ.
ಓಕೆ,
ಮತ್ತೊಂದು ಹೇಳ್ತೀವಿ, ನಾವು ನೆಗಾಡ್ತಾ ಇದಲ್ಲ, ನೆಗಾಡ್ತಾ ಇರೋ ಮನ ಒಳಗೆ ನೋವಿದೆಯಲ್ಲ, ಆ ನೋವು ಅಂಥವ್ರಿಗೆ ತಾಗಿದರೆ ಇವತ್ತಲ್ಲ ನಾಳೆ ಇವಾಗ ಅನುಭವಿಸ್ತಾ ಇದ್ದಾನಲ್ಲ ಒಬ್ಬ, ಜೈಲಲ್ಲಿ ಇರುವುದಕ್ಕಿಂತ ಹೊರಗಿದ್ದು ಅನುಭವಿಸ್ತಾ ಇದ್ದಲ್ಲ, ಅದೇ ಪರಿಸ್ಥಿತಿ ಬರ್ಬೋದು ಇವರಿಗೆಲ್ಲ. ಅಷ್ಟೇ ಹೇಳ್ತೀನಿ ನಾನು.
ಈಗ ಎಸ್ ಐ ಟಿ ತನಿಖೆ ಆದಾಗ ಸ್ವಾಗತ ಮಾಡಿದ್ರು, ಇದು ಈ ಸಂಬಂಧಪಟ್ಟಂತೆ ಮುಂದಿನ ದಿನಗಳೆಲ್ಲ ಸತ್ಯ ಹೊರಗೆ ಗೊತ್ತಾಗುತ್ತೆ ಅಂದ್ರು. ಸೊ ಇವೆಲ್ಲವೂ ಕೂಡ ಹಿನ್ನೆಲೆಯಲ್ಲಿ ಯಾ ಏನ್ ಅನ್ಸುತ್ತೆ
ಅದೇ ಅವರ ಷಡ್ಯಂತ್ರ, ಅದೇ ಅವರ ಗಿಮಿಕ್ಕು, ಅದೇ ಅವರ ನಾಟಕ. ಅದು ಜನ ಅರ್ಥ ಮಾಡ್ಕೊಳ್ಳಿ.
ಈಗ ಇದರಿಂದ ತನಿಖೆ, ಈ ಎಸ್ ಐ ಟಿ ತನಿಖೆಯಿಂದ ಸತ್ಯ ಹೊರ ಬೀಳು ಬೀಳುತ್ತೆ ಅಂತ ನಿಮಗೆ ನಂಬಿಕೆ ಇದೆಯಾ?
ಅದು ಗೊತ್ತಿಲ್ಲ,
ಅಲ್ಲಿ ಈಗ ಎಸ್ ಐ ಟಿ ತನಿಖೆ ಮಾಡ್ತಾರೆ ಮತ್ತೆ ಓಕೆ, ಹಾಂ ಹಾಂ ಎಸ್ ಐ ಟಿ ಮೇಲೆ ಒತ್ತಡ ಬರ್ತಾ ಇದೆ ಅಂತ ಅನ್ಸುತ್ತಾ?
ಅದು ಗೊತ್ತಿಲ್ಲ. ತನಿಖೆ ಮಾಡೋ ತನಿಖೆ ಮಾಡ್ತಾ ಇದ್ದಾರೆ, ಒತ್ತಡ ಹಾಕೋರು ಒತ್ತಡ ಹಾಕ್ತಾ ಇದ್ದಾರೆ, ನಿಲ್ಲಿಸುವವರು ನಿಲ್ಲಿಸ್ತಾ ಇದ್ದಾರೆ, ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟು
ಯಾರು ಒತ್ತಡ ಹಾಕ್ತಾರೆ ನಿಮಗೆ?
ಅದು ಗೊತ್ತಿಲ್ಲ, ಅದು ತಾವೇ ಆಲೋಚನೆ ಮಾಡಿ.
ಅರೆ ಹೇಳಕ್ ಅದೇ ಹೇಳೋದಕ್ಕೆ ಹೋರಾಟಗಾರರಿಗೆ ಏನಾದ್ರು ಭಯ ಇದೆಯಾ, ಆತಂಕ ಇದೆಯಾ?
ಭಯ ಏನಿಲ್ಲ, ನಾವು ಎಲ್ಲಕ್ಕೂ ರೆಡಿ ಇದ್ದೀವಿ, ಜೈಲಿಗೆ ಹೋದ್ರು ರೆಡಿ ಇದ್ದೀವಿ. ಒಂದೇ ಈಗ ಬೇಗನೆ ಹಾಕ್ಬೋದು, ನಾವು ನಾಲ್ಕೈದು ಜನ ಜೈಲಿಗೆ ಹಾಕ್ಬೋದು, ಹೋಗ್ಲಿಕ್ಕೆ ರೆಡಿಯಾಗಿ ಬಂದಿದ್ದೀವಿ ನಾವು.
ಓಕೆ, ದಿನೇಶ್ ಗಣಿಗ ಅವರು ಒಂದು ಹೋರಾಟ ಅಂದ್ರೆ ಹೋರಾಟಗಾರರು ಅವರು ಕೂಡ ಹೇಳ್ತಾ ಇದ್ರು, ಬೇರೆ ಕಡೆಯಿಂದೆಲ್ಲ ಒತ್ತಡ ಬರ್ತಾ ಇದೆ, ಬೆದರಿಕೆ ಕೂಡ ಬರ್ತಾ ಇದೆ, ನಾವು ಬೆದರಿಕೆ ಜಗೋದಿಲ್ಲ ಅಂತ ಹೇಳ್ತಾ ಇದ್ರು.
ಹ್ಞೂ ಹೌದು, ಜಗ್ಗಿಲ್ಲ, ಇನ್ನು ಜಗ್ಗುವುದೂ ಇಲ್ಲ.
ಓಕೆ, ಮಹೇಶ್ ಶೆಟ್ಟಿ ತಿಮ್ಮರೋಡನ್ನ ಈಗ ಗಡೀಪಾರು ಮಾಡಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ.
ಅದು ಏನಂತ ಹೇಳಿದ್ರೆ ಪಾಪ ಅವ್ರು ಎಲ್ಲಿದ್ದರೆ ಇನ್ನು ಈ ಹೋರಾಟ ಜಾಸ್ತಿ ಆಗ್ಬೋದು ಅನ್ನೋ ಭಯದಿಂದ ಮಾಡ್ತಾ ಇರೋದು.
ಓಕೆ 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 ಈ ಮೂಲಕ ಅಂತಿಮವಾಗಿ ಜನತೆಗೆ ಒಂದಷ್ಟು ಅನುಮಾನಗಳಿದೆ jayanth ಅವರೇ.
ಹೌದು, ಎಸ್ ಹೇಳಿ ಸರ್.
ಅಂದ್ರೆ ಇವ್ರು ನೀವು ಬುರುಡೆ ಇವ್ರನ್ನ ಚಿನ್ನವನ್ನು ಕರ್ಕೊಂಬಂದು ನಿಮ್ಮನೇಲಿ ಇಟ್ಕೊಂಡಿದ್ರು ಮುಂಚೆ, ಚಿನ್ನಯ್ಯ ಉಲ್ಟಾ ಹೊಡೆದಿದ್ದಾನೆ. ಅಂತಿಮವಾಗಿ ನ್ಯಾಯಾಲಯ ಕೇಳುವಂಥದ್ದು ಈಗ ಏನು ಹೇಳ್ತಾ ಇದ್ದಾರೆ ಅನ್ನೋಂಥ ಸಾಕ್ಷಿ ಕೇಳುವಂಥದ್ದು ಉಲ್ಟಾ ಹೊಡೆದಿದ್ದಾರೆ. ಇಲ್ಲ ಒಂದ್ ಕಡೆ jayanth ಅವರು ಅಥವಾ ಹೋರಾಟಗಾರರು ಎಲ್ಲರೂ ಕೂಡ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಇರುವಂಥದ್ದು.
ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೇನಲ್ಲ, ಈ ಮುಂದೆನೆ ಕೊಟ್ಟಿದ್ದೇನಲ್ಲ, ಇನ್ನೂ ಕೊಡ್ತಾ ಇದ್ದೀವಲ್ಲ, ಇನ್ನೇನು ಬೇಕು ಸರ್?
ಏನು ಮುನ್
ಈ ಹಿಂದೆ ನಿಮಗೆ ಕೊಡ್ತಾ ಇದ್ದೀನಿ, ಇನ್ನೂ ಕೊಡ್ತಾ ಇದ್ದೀವಿ, ನೆಕ್ಸ್ಟ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದರಲ್ಲಿ ತೀರ್ಮಾನ ಮಾಡಲಿ ಷಡ್ಯಂತ್ರ ಹೌದಾ ಅಲ್ವಾ ಅಂತ.
ಓಕೆ, ಇನ್ನು ಹೋರಾಟ ಎಲ್ಲಿವರೆಗೆ ಇರುತ್ತೆ, ಯಾವ ರೀತಿ ಇರುತ್ತೆ ಮುಂದೆ?
ಅದು ಹೇಳಲಿಕ್ಕೆ ಆಗಲ್ಲ, ಜೀವಂತ ಇರುವ ಜೀವ ಇರುವವರು ಹೋಗುತ್ತೆ. ಹಾಂ, ಅದು ಗೊತ್ತಿಲ್ಲ,
ಓಕೆ, ಜೀವಕ್ಕೆ ಏನು ಬೆದರಿಕೆ ಇದೆಯಾ? ಓಕೆ, ಎಸ್ ಐ ಟಿ ಪೊಲೀಸರು ಬಂದಾಗ ನಿಮ್ಗೆ ಏನಾದ್ರು ಆತಂಕ ಆಯ್ತಾ ಮನೆಯವರೆಗೆ?
ನನಗೇನು ಭಯ ಇಲ್ಲ, ನಮ್ಮ ಮನೆಯವ್ರಿಗೂ ಭಯ ಇಲ್ಲ.
ಓಕೆ,
ನಮ್ಮ ಮಕ್ಕಳು ಇಬ್ಬರು ಬಂದಿದ್ದಾರೆ, ಬೇಕಾದ್ರೆ ನೋಡಿ, ಹೋರಾಟಕ್ಕೆ ಪಾಲ್ಗೊಂಡಿದ್ದಾರೆ, ಅವರಿಗೆ ಕೇಳಿ, ಏನು ಭಯ ಇಲ್ಲ.
ಓಕೆ, ಯಾಕೆ ಚಿನ್ನ ನಿಮ್ಮ ಮನೆಗೆ ಯಾಕೆ ಬಂದಿದ್ರು ಆಗ ಹಿಂದೆ?
ಅವ್ರ ವಿಷಯದಲ್ಲಿ ಏನು ಮಾತಾಡೋಂಗಿಲ್ಲ. ಅದೆಲ್ಲ ಮುಂಚೆನೇ ಹೇಳ್ತಾ ಇದ್ದೀನಲ್ಲ ಸರ್, ಅವನೊಂದು ಊಟ ಕೊಟ್ಟಿರೋದು ಆ ವಿಷಯಕ್ಕೆ.
ಹಾಂ, ಅಂದ್ರೆ ಊಟ ಕೊಟ್ಟಿದ್ದು ಮಾತ್ರ ಚಿ ಪೊಲೀಸರು ಬಂದು ನಿಮ್ಮ
ಅದೇ ನಾನು ಕೇಳ್ತಾ ಇರೋದು, ಎಸ್ ಐ ಟಿ ತನಿಖೆ ಮಾಡುವಾಗ ಎಲ್ಲೆಲ್ಲೋ ಬಿಟ್ಟು ಹೋಗಿದ್ದಾರೆ, ಅದನ್ನು ತನಿಖೆ ಮಾಡಬೇಕು, ತನಿಖೆ ಆಗಲೇಬೇಕು ಅದನ್ನು.
ಒತ್ತಡ ಸರ್ಕಾರದಿಂದ ಇರ್ತಾ ಇದ್ದಾರಾ ಅಥವಾ ಬೇರೆ ಕಡೆಯಿಂದ ಇರ್ತಾ ಇದ್ದಾರಾ?
ಅದು ಗೊತ್ತಿಲ್ಲ ಸರ್, ಅದೆಲ್ಲ ನೋಡಬೇಕು.
ಚಿನ್ನವ್ರು ಯಾಕೆ ಇದು ಸರಿ ಚಿನ್ನ ಇದು jayanth ಅವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಯಾಕೆ ಅಂತ ಗೊತ್ತಿದ್ದು ಸುಮ್ಮನೆ ಇದ್ದಾರಾ?
ಅದು ಗೊತ್ತಾಯ್ತು, ಬಿಡ್ ಬಿಡ್ತಾ ಇದೀವಿ ಒಂದೊಂದೇ. ನೀವು ಟ್ರಯಲ್ ಹೇಳ್ದಂಗೆ ಒಂದೊಂದು ವೀಡಿಯೋ ಬಿಡ್ತಾ ಇದೀವಿ, ಅದ್ರಲ್ಲಿ ಗೊತ್ತಾಯ್ತು ಒಂದೊಂದೇ. ಎಲ್ಲವೂ ನಾನು ಹೇಳಿದ್ರೆ ಸರಿ ಆಗಲ್ಲ.
ಓಕೆ ಓಕೆ, ನ್ಯಾಯ ಸಿಗುತ್ತಾ?
ಆ ಥರವಾಗಿ ಕಾಯ್ತಾ ಇರಿ ಒಂದೊಂದು.
ಓಕೆ, ಧರ್ಮದ ವಿರುದ್ಧ ಒಂದಷ್ಟು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಇವರು, ಧರ್ಮ ವಿರೋಧಿಗಳು ಅನ್ನುವಂತಹ ಒಂದಷ್ಟು ಆರೋಪಗಳು ಕೇಳಿ ಬರ್ತಾರೆ.
ಏನು ಸರ್? ಹಾಂ, ನನ್ನ ಧರ್ಮ, ನಾನು ಏನು ಕೆಲಸ ಅದು ನಾನು ಮಾಡ್ತಾ ಇದ್ದೀನಿ ಸರ್.
ಓಕೆ, ಈಗ ಸೌಜನ್ಯ ಪರ ಹೋರಾಟ ಇರ್ಬೋದು ಅಥವಾ ಅಲ್ಲಾಗಿರುವಂತಹ ಒಂದಷ್ಟು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅಂತಿಮವಾಗಿ ನ್ಯಾಯ ಸಿಗುತ್ತೋ ಇಲ್ವೋ ನಿಮ್ಮ ಪ್ರಕಾರ?
ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ತೀರ್ಮಾನ ಮಾಡಲಿ ಸರ್.
ನೀವು ನಂಬ್ತೀರಾ ಮಂಜುನಾಥ ಸ್ವಾಮಿ ಅಣ್ಣ ಸೊಪ್ಪನ್ನ?
ನಂಬಿದಕ್ಕೆ ನಾನು ಇಲ್ಲಿವರೆಗೆ ಇದ್ದೀನಿ ಸರ್.
ಓಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.